ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಒಗಟು ಹಸಿರು ಕೊಡದ ತುಂಬ ಸಿಹಿ ನೀರು. ಈ ಒಗಟಿಗೆ ಉತ್ತರ ಯೋಚನೆ ಮಾಡ್ತೀರಿ, ವಿಡಿಯೋ ಮುಗಿಯೋದ್ರೊಳಗಡೆ ನಾನು ನಿಮ್ಗೆ ಆ ಉತ್ತರ ಹೇಳ್ತೀನಿ. ಇವತ್ತಿನ ರೆಸಿಪಿ ಎಲ್ಲರಿಗೂ ತುಂಬ ಅಚ್ಚುಮೆಚ್ಚಾಗಿರೋ ಮನೇಲೇ ಮಾಡಿರೋ ಹೆಲ್ತಿ pizza. ಸೊ ಇದು ವೆಜ್ cheesypizza ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಇಲ್ಲಿ ಈ ಗ್ಲಾಸಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ನನಗೆ ಈ ಗ್ಲಾಸಲ್ಲಿ ಒನ್ ಕಪ್ ತೊಗೊಂಡ್ರೆ ಒನ್ ಬಿಗ್ pizza ಆಗುತ್ತೆ, ಲಾರ್ಜ್ pizza. ಸೊ ನಾನಿಲ್ಲಿ ಎರಡು ಕಪ್ ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ ಒನ್ ಟೀ ಸ್ಪೂನ್ ಈಸ್ಟ್ ಹಾಕಿ, one tea spoon baking powder ಮತ್ತು ಒನ್ ಟೀ ಸ್ಪೂನ್ ಸಾಲ್ಟ್ ಹಾಕಿದ್ದೀನಿ. ಇದಕ್ಕೆ ಮೂರು ಟೀ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ನಿಮಗೆ ಈಸ್ಟ್ ಇಲ್ಲ ಅಂದರೂ ಪರವಾಗಿಲ್ಲ, ಈಸ್ಟ್ನ ಸ್ಕಿಪ್ ಮಾಡಿ ಒನ್ ಸ್ಪೂನ್ ಬೇಕಿಂಗ್ ಪೌಡ್ರ್ ಹಾಕಿದ್ರು ಈ pizza ರೆಡಿ ಆಗುತ್ತೆ. ಸೊ ಇವಾಗ ಆಯಿಲ್ ಹಾಕಿದ ತಕ್ಷಣ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೂರು ಚೂರೇ ನೀರು ಹಾಕಿ ನೀಟಾಗಿ ಚಪಾತಿ ಹಿಟ್ಟು ಥರ ಚೂರು ಗಟ್ಟಿಗೆನೇ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಈಸ್ಟ್ ಹಾಕಿರೋದಕ್ಕೆ ಇದನ್ನು ಒನ್ ಟೂ ಅವರ್ಸ್ ಹಾಗೆ ನೆನೆಯಲ್ಲಿ ಬಿಡ್ತೀನಿ. ಈಸ್ಟ್ ಹಾಕಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಇಟ್ಟರು ಸಾಕು. ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಇನ್ನೊಂದು ಸತಿ ಹೇಳ್ತೀನಿ. ಎರಡು pizza ಲಾರ್ಜ್ pizza ಬೇಕು ಅಂದರೆ ಎರಡು glass maida, baking powder one spoon, salt one spoon, oil three spoon. ಇಷ್ಟು ಹಾಕಿದ್ರೆ pizza ರೆಡಿ ಆಗುತ್ತೆ. ಈಗ ನಾನು ಇದನ್ನು ನೆನೆಯಲ್ಲಿ ಬಿಡ್ತೀನಿ. ಟೂ ಅವರ್ಸ್ ಹಾಗೆ ಇಟ್ಟಿದ್ದೀನಿ. ಈಗ ಎರಡು ಅವರ್ ಆಗಿದೆ. ಎರಡು ಅವರ್ ಆಗಿ ನೆಂದಿದೆ ಇದು. ಇನ್ನೊಂದು ಸತಿ ನಾನು ಈ ಥರ ಮಾಡಿ ಅದನ್ನು ನೀಟಾಗಿ ಎರಡು ಪಾರ್ಟಿಷನ್ ಆಗಿ ಇದನ್ನು ಡಿವೈಡ್ ಮಾಡ್ತೀನಿ. ಸೊ ಎರಡು ಲಾರ್ಜ್ pizza ಇದರಲ್ಲಾಗುತ್ತೆ. ನಾನು ಇದನ್ನು ಓವನಲ್ಲಿ ಮಾಡ್ತಿದ್ದೀನಿ. ಓವನಲ್ಲಿ ಮಾಡ್ತಿರೋದಕ್ಕೆ ಈ ಥರ ಸ್ಟೀಲ್ ಪ್ಲೇಟಲ್ಲಿ ಚೂರು ಎಣ್ಣೆ ಸವರಿ ಆ ಹಿಟ್ಟು ಮಾಡ್ಕೊಂಡಿದ್ವಲ್ಲ ಆ ಹಿಟ್ಟಿನಲ್ಲಿ ಇದನ್ನು ಹಾಗೆ ಕೈಯಲ್ಲಿ ಅದನ್ನು ಪ್ರೆಸ್ ಮಾಡಿ ಪ್ಲೇಟ್ ತುಂಬ ನೀಟಾಗಿ pizza pizza ಬೇಸ್ ಥರ ನೀಟಾಗಿ ಪ್ಲೇಟ್ ತುಂಬ ಅದನ್ನು ಪ್ರೆಸ್ ಮಾಡಿ ಅದನ್ನು ನೀಟಾಗಿ ಒಂದು ಶೇಪ್ ಮಾಡ್ತೀನಿ. ಈ pizza ಬೇಸು ನೀಟಾಗಿ ರೌಂಡ್ ಶೇಪ್ ಬರೋ ಥರ ನಾನು ಸುತ್ತ ಒಂದೇ ಸಮನೆ ಪ್ರೆಸ್ ಮಾಡ್ತಿದ್ದೀನಿ. ಈಗ ಅದನ್ನು ಪ್ರೆಸ್ ಮಾಡಿದ್ಮೇಲೆ ಎಡ್ಜಸ್ಸಲ್ಲಿ ಇವಾಗ ಈ ಥರ ಶೇಪ್ ಮಾಡ್ತಿದ್ದೀನಿ. ಸೊ ಅಲ್ಲಿಗೆ pizza ಮೇಲೆ ಹಾಕಿರೋದೆಲ್ಲ ನೀಟಾಗಿ pizza ಒಳಗಡೆನೇ ಇರುತ್ತೆ, ಯಾವುದೂ ಆಚೆ ಈಚೆ ಹೋಗಲ್ಲ. ನೀಟಾಗಿ ಕಾರ್ನರ್ಸು ಒಂಚೂರು ದಪ್ಪ ಆಗ್ದಂಗೆ ಒಂದೇ ಸಮನೆ ಈ ನೀಟಾಗಿ ಎಡ್ಜಸ್ನ ಈ ಥರ ಮಾಡ್ಕೋಬೇಕು. ನನ್ನ ಒಗಟಿನ ಉತ್ತರ ಹಸಿರು ಕೊಡದ ತುಂಬ ಸಿಹಿ ನೀರು. ಇದರ ಉತ್ತರ ಎಳ್ನೀರು. ಸೊ ಎಳ್ನೀರು ಗ್ರೀನ್ ಕಲರ್, ಹಸಿರು ಕಲರ್ ಕೊಡೋ ಥರ ಇರುತ್ತೆ, ಅದರೊಳಗಡೆ ಸಿಹಿ ನೀರಿರುತ್ತೆ. ಹೌದು, ಎಳ್ನೀರು. ಯಾರೆಲ್ಲ ಗೆಸ್ ಮಾಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ನೀವು ನೋಡ್ಬೋದು ಎಡ್ಜಸ್ ಎಲ್ಲ ನೀಟಾಗಿ ಮಾಡಿದ್ದೀನಿ. ಸೊ ಇವಾಗ ಒಂದು ಫೋರ್ಕಿನ ಸಹಾಯದಿಂದ ನೀಟಾಗಿ ಅದನ್ನು ಪೋಕ್ ಮಾಡಬೇಕು. ನೀಟಾಗಿ ಪೋಕ್ ಮಾಡಿದ್ರೆ ಅದನ್ನು ನೀಟಾಗಿ ಬೇಯ್ಕೊಳುತ್ತೆ. ಈಗ ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಸ್ ಹಾಕಿ, ನಿಮಗೆ ಯಾವ ವೆಜ್ಜಸ್ ಇಷ್ಟನೋ ಆ ಥರ ವೆಜ್ಜಸ್ ಎಲ್ಲ ಈ ಥರ ಶೇಪ್ಸಲ್ಲಿ ಕಟ್ ಮಾಡಿ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ. ನಾನಿಲ್ಲಿ onion, capsicum, paneer, sweet corn ಎಲ್ಲ ಹಾಕಿದ್ದೀನಿ. ಇದಕ್ಕೆ ಮಶ್ರೂಮ್ ಕೂಡ ಆ್ಯಡ್ ಮಾಡ್ಬೋದು. ಸೊ ಮಶ್ರೂಮ್ ಸಿಗದ ಕಾರಣ ನಾನು ಮಶ್ರೂಮ್ ಹಾಕಿಲ್ಲ. ಇದು ತಿನ್ನೋದಕ್ಕೆ ಯಮ್ಮಿ ಯಮ್ಮಿ ಟೇಸ್ಟಿಯಾಗಿರುತ್ತೆ. ಡೆಫಿನೆಟ್ಲಿ ಮನೇಲಿ ಟ್ರೈ ಮಾಡಿ. ನಾನು ಇದಕ್ಕೆ ಒನ್ ಲೆವೆಲ್ ಸಾಲ್ಟ್ ಹಾಕ್ತಿದ್ದೀನಿ. ಸಾಲ್ಟು ಮತ್ತು ಚೂರು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ಅದಾದಮೇಲೆ ತಿರ್ಗಾ ಸ್ವೀಟ್ ಕಾರ್ನ್ ಹಾಕ್ತೀನಿ. Sweet corn fresh sweet corn, ಇದನ್ನೇನು ಬಾಯ್ಲ್ ಮಾಡಿಲ್ಲ ನಾನು, ಹಾಗೆ ಫ್ರೆಶ್ ಸ್ವೀಟ್ ಕಾರ್ನ್ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತೀನಿ. ನಿಮಗೆ ಇದಕ್ಕೆ ಟೊಮ್ಯಾಟೊ ಕೂಡ ಹಾಕ್ಬೋದು. ನಾನಿಲ್ಲಿ ಟೊಮೆಟೊ ಆ್ಯಡ್ ಮಾಡಿಲ್ಲ. ಸೊ ನಿಮಗೆ ಯಾವ್ಯಾವ ವೆಜ್ಜಸ್ ಇಷ್ಟ ಅದನ್ನೆಲ್ಲ ನೀಟಾಗಿ ಇದಕ್ಕೆ ಹಾಕಿ. ನಾನೀಗ ಇಲ್ಲಿ ಸ್ಪೈಸಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆರಿಗೆಮೆ ಹಾಕಿದ್ದೀನಿ, ಮತ್ತು ಮಿಕ್ಸ್ಡ್ ಹರ್ಬ್ಸ್ ಹಾಕಿದ್ದೀನಿ, ಮತ್ತು ಚಿಲ್ಲಿ ಫ್ಲೇಕ್ಸ್. ಇವು ಮೂರೂ ನೀಟಾಗಿ ಅದಕ್ಕೆ ಸ್ಪ್ರೆಡ್ ಮಾಡಿ ಇನ್ನೊಂದು ಸತಿ ಚೂರು ಸಾಲ್ಟು ಮತ್ತು ಚೂರು ಚಿಲ್ಲಿ ಫ್ಲೇಕ್ಸ್ ಹಾಕಿರ್ತಿಲ್ಲ, ಅದಕ್ಕೆ ಈಗ ಚೀಸ್ನ ನೀಟಾಗಿ ಅದ್ರ ಮೇಲೆ ತುರಿದಿದ್ದೀನಿ. ಸೊ ಚೀಸ್ ಅಂದರೆ pizza, pizza ಅಂದರೆ ಚೀಸ್, ಚೀಸ್ ಇರಲೇಬೇಕು pizzaಗೆ. ಇಲ್ಲಿ ನಾನು ಮೊಜರೆಲ್ಲ ಚೀಸು ಹಾಕಿದ್ದೀನಿ. ಈಗ ಚೀಸ್ದು ಈ ಥರನೂ ಸಿಗುತ್ತಲ್ಲ, ನಾನು ಅದನ್ನು ಕೂಡ ಹಾಕಿದ್ದೀನಿ. ಇದು ವೆಜ್ ಓವರ್ಲೋಡೆಡ್ pizza. ಸೊ ಇದ್ರ ತುಂಬ ವೆಜ್ಜಸ್ ಹಾಕಿದ್ದೀನಿ ಮತ್ತು ಫುಲ್ ಚೀಸ್ ಹಾಕಿದ್ದೀನಿ. ಓವನಲ್ಲಿ ಯಾವ ಸೆಟ್ಟಿಂಗ್ಸಲ್ಲಿ ನಾನಿಲ್ಲಿ pizza ಮಾಡ್ತಿದ್ದೀನಿ ಅಂತಲೂ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಮ್ಮನೇಲಿರೋದು ಮಾರ್ಫಿ ರಿಚರ್ಡ್ಸ್ದು ಓವನ್ನು. ಇವು ನೀವು ಇಲ್ಲಿ ನೋಡ್ಬೋದು, ನಾನು ಬೇಕ್ ಕೊಟ್ಟಿದ್ದೀನಿ ಮತ್ತು ಮ್ಯಾಕ್ಸಿಮಮ್ಮಲ್ಲಿ ಟೂ ಟ್ವೆಂಟಿ ಡಿಗ್ರಿ ಟೆಂಪ್ರೇಚರ್ ಇಟ್ಟು ಇದನ್ನು ಬೇಕ್ ಮಾಡೋದಕ್ಕೆ ಟ್ವೆಂಟಿ ಮಿನಿಟ್ಸ್ ಇಟ್ಟಿದ್ದೀನಿ. ಸೊ ಈಗ ನಮ್ಮ pizza ಬೇಯ್ತಾ ಇದೆ. ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ, ನನ್ನ pizza ಕೂಡ ರೆಡಿ ಇದೆ. ತೆಗೆಯೋಣ ಬನ್ನಿ. ಸೊ ನೀಟಾಗಿ ರೋಸ್ಟಾಗಿ ಚೀಸೆಲ್ಲ ನೀಟಾಗಿ ಕರಗಿ ಸ್ಪ್ರೆಡ್ ಆಗಿದೆ. ಈಗ pizza ತಿನ್ನಲು ರೆಡಿ ಇದೆ. ಸೊ ಅದಕ್ಕಿಂತ ಮುಂಚೆ ಚೂರು ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾಮಿ ಹಾಕಿ ಕಟ್ ಮಾಡೋಣ ಬನ್ನಿ. Yummy yummy cheesy cheesy veg overloaded pizza ಮನೇಲೇ ಮಾಡಿದ್ದೀವಿ. ಸೊ ಟೇಸ್ಟ್ ಅಂತೂ ನೀವು ಮನೇಲಿ ಟ್ರೈ ಮಾಡಿ ನನಗೆ ಖಂಡಿತ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಖಂಡಿತ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಸಿ you, bye.